ನಮಸ್ಕಾರ, ನಾನು BR Naidu. ಕರುನಾಡ ಬಾನಾಡಿಯಲ್ಲಿ ಹಾರುತ್ತಿದೆ ಪ್ರಗತಿಯ ಬಾವುಟ. ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಲವ್ವೆ ಹೇಳುವಂತೆ ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾಣವ್ವ ಎಂಬ ಕಾಯಕದ ಮಹತ್ವ ಸಾರುವ ಈ ವಚನ ನೆನಪಾಗುತ್ತಿದೆ. ಯಾಕೆಂದರೆ ಕಾಯಕವೇ ಕೈಲಾಸ ಎಂದು ಸಾರಿದ ಕಾಯಕ ಯೋಗಿ ಬಸವಣ್ಣನವರ ಅನುಯಾಯಿ ನಿಜ ಶರಣ MB Patil ಅವರ ನೇತೃತ್ವದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ನಿರುದ್ಯೋಗಿ ಯುವಜನತೆಗೆ ಉದ್ಯೋಗ ಕಲ್ಪಿಸುವ ಮಹಾ ದಾಸೋಹ ಕಾರ್ಯದಲ್ಲಿ ನಿರತವಾಗಿದೆ. ಅದರ ಪ್ರತಿಫಲ ಎಂಬಂತೆ ಫಾಕ್ಸ್ಕಾನ್ ಸೇರಿದಂತೆ ಅನೇಕ ಪ್ರತಿಷ್ಠಿತ ಕಂಪನಿಗಳು ಕರ್ನಾಟಕದಲ್ಲಿ ಹೂಡಿಕೆ ಮಾಡಲು ತಯಾರಾಗಿದೆ. ಸುಮಾರು 45,000 ಕೋಟಿಗಳ ಹೂಡಿಕೆಯೊಂದಿಗೆ 55,000ಕ್ಕೂ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗುತ್ತಿದೆ. 10 ಲಕ್ಷ ಕೋಟಿ ಹೂಡಿಕೆಯ ಗುರಿಯೊಂದಿಗೆ ಇದೇ ಫೆಬ್ರವರಿ 11ನೇ ತಾರೀಕಿನಿಂದ ಬೆಂಗಳೂರಿನಲ್ಲಿ ಪ್ರಗತಿಯ ಮರುಕಲ್ಪನೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಜಾಗತಿಕ ಹೂಡಿಕೆದಾರರ ಸಮಾವೇಶ ಆಯೋಜನೆಗೊಂಡಿದೆ. ಸುಮಾರು 19 ದೇಶಗಳ 5,000 ಹೂಡಿಕೆದಾರರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಪ್ರಗತಿಯೇ ನಮ್ಮ ಪ್ರಮಾಣ ಎಂದು ಹೇಳಿದ ಕಾಂಗ್ರೆಸ್ ಅದೇ ಧಾಟಿಯಲ್ಲಿ ಮುನ್ನಡೆಯುತ್ತಿದೆ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಯುವಜನತೆಯನ್ನು ಯಾಮಾರಿಸಿದವರ ಮಧ್ಯೆ ನುಡಿದಂತೆ ನಡೆದು ಯುವಶಕ್ತಿಯ ಬದುಕನ್ನ ಬಂಗಾರವಾಗಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನಿರಿಸಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಸಂಕಲ್ಪ ಆಗುತ್ತಿದೆ ಸಾಕಾರ, ಯಾಕಂದ್ರೆ ನಮ್ಮದು ಕಾಂಗ್ರೆಸ್ ಸರ್ಕಾರ.